ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನ, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನ, ಸಕಲ ಶಿವಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂತಹ ಸರ್ವರಿಗೂ ಇಲ್ಲಿಂದಲೇ ಶರಣುಗಳು. ಇವತ್ತ ನಾನು ಈ ದಸರಾ ಹಬ್ಬವನ್ನು 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ Anubhava mantapದ ಒಂದು ಸತ್ಯ ಸಂದೇಶವನ್ನು ಜಗತ್ತಿಗೆ ಮುಟ್ಟುವ ಸಲುವಾಗಿ ಅಕ್ಕ ಮಹಾದೇವಿ ನಮ್ಮ ತಾಯಿ, ಅಂದರೆ ಮೊದಲು ನಮ್ಮ ಹಡೆದ ತಾಯಿ, ಮತ್ತೆ ಈ ಜಗತ್ತಿಗೆ ಒಂದು ಸತ್ಯದ ಜ್ಞಾನವನ್ನು ಕೊಟ್ಟಿರ್ತಕ್ಕಂತಹ ಅಕ್ಕ ಮಹಾದೇವಿ ತಾಯಿ ಅಂದು 12ನೇ ಶತಮಾನದಲ್ಲಿ ಉಡುತಡಿದಿಂದ, ಅಂದರೆ Basava Kalyanದಿಂದ ಸಾವಿರಗಟ್ಟಲೆ ಕಿಲೋಮೀಟರ್ದಿಂದ ಯಾವುದೇ ವಾಹನ, ಯಾವುದೇ ಒಳ್ಳೆಯ ರಸ್ತೆ ಇರಲಾರ್ದ ಅಂಥ ಸಂದರ್ಭದಲ್ಲಿ ಬಸವಣ್ಣನವರ Anubhava mantapಕ್ಕೆ ಬಂದು ಅನೇಕ ವಚನಗಳನ್ನು ಬರೆದಿದ್ದಾರೆ. ಆ ವಚನಗಳು ಇವತ್ತಿನ ದಿವಸ ಈ ಲಿಂಗಾಯತನಿಸಿಕೊಂಡವರು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಆದ್ದರಿಂದ ಇವತ್ತಿನಿಂದ 10 ದಿವಸದವರೆಗೆ, 12 ತಾರೀಕಿನವರೆಗೆ ನಾವು ಅಕ್ಕ ಮಹಾದೇವಿಯವರ ವಚನಗಳನ್ನು ಹೇಳುವುದರ ಮೂಲಕ ಒಂದು ಹೊಸ ವಿಚಾರ, ಒಂದು ಸತ್ಯದ ವಿಚಾರ ಈ ಜಗತ್ತಿಗೆ ತಲುಪಿಸಬೇಕಾಗಿದೆ. ಆ ಕಾರಣಕ್ಕಾಗಿ ಇವಾಗ ನಾನು ಒಂದು ಅಕ್ಕ ಮಹಾದೇವಿರವರ ವಚನವನ್ನು ಹೇಳುತ್ತೇನೆ. ಹಗಲು ನಾಲ್ಕು ಜಾವ ಅಸನಕ್ಕೇ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೇ ಕುದಿವರು, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತನ್ನ ಒಳಗೆ ಇದ್ದ ಮಹಾಘನವನ್ನ ಅರಿಯರು ಅರಿಯರು ಚನ್ನಮಲ್ಲಿಕಾರ್ಜುನ ದೇವ. ಈ ವಚನದ ಭಾವಾರ್ಥ ಏನಿದೆ ಅಂದರೆ, ಮನುಷ್ಯ ನಮ್ಮೆಲ್ಲರನ್ನ ಹುಟ್ಟಿಸಿ ಮಳೆ, ಬೆಳೆ, ಗಾಳಿ, ಬೆಳಕು ಎಲ್ಲವನ್ನು ಕೊಡ್ತಕ್ಕಂತಹ ಸೃಷ್ಟಿಕರ್ತ ಒಬ್ಬನೇ ಒಬ್ಬ ದೇವ. ಆ ಒಬ್ಬ ದೇವ ನಮ್ಮೆಲ್ಲರ ಒಳಗೆ ಇದ್ದಾನೆ ಎಂದು ಹೇಳಿಕೊಟ್ಟಿರ್ತಕ್ಕಂತಹ ಅಕ್ಕ ಮಹಾದೇವಿರವರ ಈ ವಚನಕ್ಕೆ ಇವತ್ತಿನ ದಿವಸ ಲಿಂಗಾಯತ ಅನಿಸಿಕೊಂಡವರೆಲ್ಲರೂ ಅರ್ಥ ಮಾಡಿಕೊಂಡು ಅವರ ದಿನನಿತ್ಯ ಅವರ ಭಾವಚಿತ್ರ ಅಥವಾ ಅವರ ಜೊತೆಗೆ ಒಂದು ವಚನಗಳನ್ನು ಹೇಳುವುದರ ಮೂಲಕ ಈ ದಸರಾ ಹಬ್ಬವನ್ನು ಆಚರಿಸಿಕೊಂಡರೆ ಅವರ ಮನೆಯಲ್ಲಿ ಇರ್ತಕ್ಕಂಥ ಅಜ್ಞಾನದ ಒಂದು ಕಸವನ್ನು ತೆಗೆದುಹಾಕಲು ಬರುತ್ತದೆ ಎಂದು ಈ ಮೂಲಕ ಹೇಳುತ್ತಾ, ಒಂದು ಒಂದು ಅರ್ಧ ನಿಮಿಷದವರೆಗೆ ನಾನು ಈ ಇಷ್ಟಲಿಂಗದ ಧ್ಯಾನ, ಅಂದರೆ ಜಗದಗಲ ಮುಗಿಲಗಲ ಮಿಗೆ ಅಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದ್ರಿ ಎಂದು ಬಸವಣ್ಣನವರು ಕೂಡ ಹೇಳಿದ್ದಾರೆ. ಇವಾಗ ಅಂತರಂಗದ ಜಗದೀಶನಿಗೆ ನಾನು ಸ್ವಲ್ಪ ಮೊರೆ ಹೋಗುತ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಸರಾ ಹಬ್ಬದ ನಿಮಿತ್ತ ನಮ್ಮ 12ನೇ ಶತಮಾನದಲ್ಲಿ ಕ್ರಾಂತಿ ಆಗಿ ಹೋದ ಅಣ್ಣ ಬಸವಣ್ಣನ Anubhava mantapa Basava Kalyan ದಲ್ಲಿ ಅವರು ಶರಣರು ತ್ಯಾಗ ಬಲಿದಾನವನ್ನು ಮಾಡಿದ್ದಾರೆ. ಇಂತಹ ಸತ್ಯ ಶರಣರ ತತ್ವಕ್ಕೆ ನಾವು ತಲೆಬಾಗೋಣ. ಮತ್ತೆ ಅನೇಕ ಹಬ್ಬಗಳು ಇದ್ದರೂ ಕೂಡ ಆ ವೈಜ್ಞಾನಿಕ ಒಂದು ಸತ್ಯದ ಚಿಂತನೆಗಳಿದ್ದರೆ ಆ ಹಬ್ಬಗಳನ್ನು ಆಚರಿಸಬೇಕು. ಇದೇ ರೀತಿ ಶರಣರ ಒಂದು ಅಕ್ಕ ಮಹಾದೇವಿ ತಾಯಿಯವರ.